ವೈಕುಂಠ ಏಕಾದಶಿ ಪುಷ್ಯ ಶುಕ್ಲ ಏಕಾದಶಿ, ಕೃತಿಕ ನಕ್ಷತ್ರ. ದಿನಾಂಕ ಶುಕ್ರವಾರ 10 ಜನವರಿ 2025. ತಿಥಿ ಪ್ರಾರಂಭ 9ರ ಶುಕ್ರವಾರ ಜನವರಿ 2025ರಂದು ಮಧ್ಯಾಹ್ನ 12:22ರಿಂದ. ತಿಥಿ ಅಂತ್ಯ ಬೆಳಗ್ಗೆ 10 ಗಂಟೆ 19 ನಿಮಿಷ 10 ಜನವರಿ 2025 ವರೆಗೆ. ವೈಕುಂಠ ಏಕಾದಶಿಯನ್ನು ಮೋಕ್ಷ ಏಕಾದಶಿ ಮತ್ತು ಮುಕ್ಕೋಟಿ ಏಕಾದಶಿ ಎಂದು ಕರೆಯುತ್ತಾರೆ. ಈ ದಿನ ಭಗವಾನ್ ಮಹಾವಿಷ್ಣು ದೈವಿಕ ತಾಯಿ ಮಹಾಲಕ್ಷ್ಮಿಯೊಂದಿಗೆ ಗರುಡ ವಾಹನದೊಂದಿಗೆ ನಮ್ಮ ಭೂಮಿಗೆ ಇಳಿಯುತ್ತಾರೆ ಮತ್ತು ಮುಕ್ಕೋಟಿ ದೇವರುಗಳು ಮತ್ತು ದೇವತೆಗಳು ಮತ್ತು ಎಲ್ಲ ವಿಷ್ಣು ದೇವಾಲಯದಲ್ಲಿ ದರ್ಶನವನ್ನು ನೀಡುತ್ತಾರೆ. ಆದ್ದರಿಂದ ಈ ವೈಕುಂಠ ಏಕಾದಶಿಯಂದು ಉತ್ತರ ದ್ವಾರವು ಎಲ್ಲ ವಿಷ್ಣು ದೇವಾಲಯಗಳಲ್ಲಿ ಎಲ್ಲರಿಗೂ ಮುಕ್ತವಾಗಿ ತೆರೆದಿರುತ್ತದೆ. ಭಗವಾನ್ ಮಹಾವಿಷ್ಣು ವೈಕುಂಠದಿಂದ ಈ ವಿಶೇಷ ಏಕಾದಶಿ ದಿನದಂದು ಎಲ್ಲಾ ಭಕ್ತರನ್ನು ಆಶೀರ್ವದಿಸಲು ಬರುವುದರಿಂದ ಇದನ್ನು ವೈಕುಂಠ ಏಕಾದಶಿ ಎಂದು ಕರೆಯಲಾಗುತ್ತದೆ. ಭಗವಾನ್ ಮಹಾವಿಷ್ಣುವು ಮುಕ್ಕೋಟಿ ದೇವರುಗಳು ಮತ್ತು ದೇವಾನುದೇವತೆಗಳ ಜೊತೆಗೆ ನಮ್ಮ ಭೂಮಿಗೆ ಇಳಿಯುತ್ತಾರೆ. ಆದ್ದರಿಂದ ಇದನ್ನು ಮುಕ್ಕೋಟಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ನಾಲ್ಕು ದಿಕ್ಕುಗಳಿಂದ ಬರುವ ಫಲವು ಈ ರೀತಿಯಲ್ಲಿವೆ. ಪೂರ್ವ, ಶಾಂತಿ ಮತ್ತು ಸಂತೋಷಕ್ಕಾಗಿ. ಉತ್ತರ, ಮೋಕ್ಷ ಅಥವಾ ಮುಕ್ತಿ. ಪಶ್ಚಿಮ, ಸಂಪತ್ತು ಮತ್ತು ಸಮೃದ್ಧಿಗಾಗಿ. ದಕ್ಷಿಣ, ಸಿದ್ಧಿಗಾಗಿ. ಉತ್ತರ ಭಾಗವು ಮೋಕ್ಷ, ಮುಕ್ತಿಯನ್ನು ಪ್ರತಿನಿಧಿಸುತ್ತದೆ. ಭಕ್ತರಿಗೆ ಮೋಕ್ಷ, ಮುಕ್ತಿಯನ್ನು ಪಡೆಯಲು ಗರುಡನ ಮೇಲೆ ಕುಳಿತು ದೈವಿಕ ತಾಯಿ ಮಹಾಲಕ್ಷ್ಮಿಯೊಂದಿಗೆ ಈ ದಿನ ಭಗವಾನ್ ಮಹಾವಿಷ್ಣು ಉತ್ತರ ದ್ವಾರದಲ್ಲಿ ದರ್ಶನವನ್ನು ನೀಡುವುದರಿಂದ ಮೋಕ್ಷ ಏಕಾದಶಿ ಎಂದು ಕರೆಯಲ್ಪಡುತ್ತದೆ. ಒಂದು ವರ್ಷದಲ್ಲಿ 24 ಏಕಾದಶಿಗಳಿದ್ದು, ಅದರಲ್ಲಿ ವೈಕುಂಠ ಏಕಾದಶಿ ಬಹಳ ವಿಶೇಷ ಮತ್ತು ಶುಭ. ಈ ದಿನ ಭಕ್ತರು ವೈಕುಂಠ ಏಕಾದಶಿ ವ್ರತವನ್ನು ಅನುಸರಿಸಿದರೆ ಅದು 3 ಕೋಟಿ ಏಕಾದಶಿ ವ್ರತಕ್ಕೆ ಸಮಾನವಾಗಿರುತ್ತದೆ. ಈ ದಿನ ಸಮುದ್ರ ಮಂಥನ ನಡೆಯಿತು. ಅದರ ಮೂಲಕ ಅನೇಕ ದೈವಿಕ ಘಟನೆಗಳು ನಡೆದವು. ಅದರಲ್ಲಿ ಹಾಲಾಹಲ ವಿಷ ಸಹ ಬಂದು ಅಮೃತ ಕೂಡ ಬಂದಿತು. ದಶಮಿ ತಿಥಿಯು ಗುರುವಾರದಿಂದ ಅಂದರೆ 9ನೇ ಜನವರಿ 2025ರಂದು ವ್ರತವನ್ನು ಅನುಸರಿಸಬೇಕು. ಅಂದರೆ ಏಕಾದಶಿ ತಿಥಿಯು 9ನೇ ಜನವರಿ 2025ರಂದು ಮಧ್ಯಾಹ್ನ 12:22ಕ್ಕೆ ಪ್ರಾರಂಭವಾಗುತ್ತದೆ. ಏಕಾದಶಿ ತಿಥಿಯು 10ನೇ ಜನವರಿ 2025ರಂದು ಬೆಳಗ್ಗೆ 10:19ಕ್ಕೆ ಕೊನೆಗೊಳ್ಳುತ್ತದೆ. ಜನವರಿ 10, 2025ರ ಬೆಳಗ್ಗೆ 10:20ಕ್ಕೆ ಶುಕ್ರವಾರದಂದು ದ್ವಾದಶಿ ತಿಥಿ ಪ್ರಾರಂಭವಾದಾಗ ವ್ರತವನ್ನು ಮುರಿಯಬೇಕು. ಶ್ರೀ ಕೃಷ್ಣಾರ್ಪಣಮಸ್ತು ಎಂದು ತುಳಸಿ ಎಲೆಯನ್ನು ತೆಗೆದುಕೊಂಡು ಉಪವಾಸವನ್ನು ಮುರಿಯಬೇಕು. ಏಕಾದಶಿ ತಿಥಿ ವ್ರತ ಮಾಡುವವರು ಅಭ್ಯಂಗ ಸ್ನಾನ ಮಾಡಿ ವ್ರತ ಮಾಡುವ ಸಂಕಲ್ಪ ಮಾಡಿ ತಿಥಿ ಮುಗಿಯುವವರೆಗೂ ಮೇಲೆ ಹೇಳಿದಂತೆ ಊಟ ಏನನ್ನೂ ತೆಗೆದುಕೊಳ್ಳದೆ ನೀರನ್ನು ತೆಗೆದುಕೊಳ್ಳುವ ಮೂಲಕ, ಎಳನೀರನ್ನು ಸೇವಿಸುವ ಮೂಲಕ, ಹಣ್ಣುಗಳು ಅಥವಾ ಹಣ್ಣಿನ ರಸವನ್ನು ಸೇವಿಸುವ ಮೂಲಕ ಉಪವಾಸ ಮಾಡಬಹುದು.
ಗಮನಿಸಿ, ಮಸಾಲೆ ಪದಾರ್ಥಗಳು, ಅಕ್ಕಿ ಅಥವಾ ಉಪ್ಪು ಇರುವ ಆಹಾರಗಳೊಂದಿಗೆ ಏನನ್ನು ತೆಗೆದುಕೊಳ್ಳಬಾರದು. ಆರೋಗ್ಯ ಸಮಸ್ಯೆಗಳಿರುವ ಭಕ್ತರು ಉಪವಾಸ ವ್ರತವನ್ನು ಮಾಡದಿದ್ದರೂ ಪರವಾಗಿಲ್ಲ. 80 ವರ್ಷ ಮೇಲ್ಪಟ್ಟವರು, ಹಿರಿಯ ಭಕ್ತರು ಉಪವಾಸ ವ್ರತವನ್ನು ಆಚರಿಸುವಂತಿಲ್ಲ. ಉಪವಾಸದ ದಿನವಿಡೀ ಸಾಧ್ಯವಾದಷ್ಟು ಸಲ ವಿಷ್ಣು ಸಹಸ್ರನಾಮ ಪಠಿಸಿ ಭಗವಾನ್ ಮಹಾವಿಷ್ಣುವಿನ ಮಂತ್ರವನ್ನು ಉಚ್ಚರಿಸಬೇಕು. ಓಂ ನಮೋ ನಾರಾಯಣಾಯ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ರಾಮ ಕೃಷ್ಣ ಹರೇ ಎಂದು. ಕಾಯ ವಾಚ ಮನಸ ಯಾವಾಗಲೂ ಮಹಾವಿಷ್ಣುವಿನ ಕಮಲದ ಪಾದಗಳ ಮೇಲೆ ಎರಗಿ ಎಲ್ಲವೂ ನೀವೇ ತಂದೆ, ನನ್ನದೇನೂ ಇಲ್ಲ ಎಂದು ಶರಣಾಗಿ. ವೈಕುಂಠ ಏಕಾದಶಿಯ ದಿನದಂದು ಭಕ್ತರು ಉತ್ತರ ದ್ವಾರದ ಮೂಲಕ ಹಾದುಹೋದರೆ ಅವರು ಜೀವನದ ಕೊನೆಯಲ್ಲಿ ವೈಕುಂಠವನ್ನು ಪಡೆಯುತ್ತಾರೆ. ಅವರ ಪಾಪಗಳು ಮತ್ತು ದೋಷಗಳು ತೊಳೆಯಲ್ಪಡುತ್ತವೆ. ಯಾರಾದರೂ ಭಕ್ತಿ ಮತ್ತು ಏಕಾಗ್ರತೆಯಿಂದ ಉತ್ತರ ದ್ವಾರದ ಮೂಲಕ ಹಾದುಹೋಗುವ ಭಕ್ತರು ತನ್ನ ಅಹಂಕಾರವನ್ನು ಚೂರುಚೂರು ಮಾಡದ ಹೊರತು ಮೋಕ್ಷವನ್ನು ಪಡೆಯುವುದಿಲ್ಲ. ಅವರಲ್ಲಿರುವ ನಾನು ಎಂಬ ಅಹಂಕಾರವನ್ನು ಬಿಟ್ಟು ಮತ್ತು ಇದು ನನ್ನದು ಎಂಬ ಸ್ವಾರ್ಥ ಚಿಂತನೆ ಬಿಟ್ಟು ಯಾವುದೂ ನನ್ನದಲ್ಲ ಎನ್ನುವ ಭಕ್ತರು ಈ ಜನ್ಮದಲ್ಲಿಯೇ ವೈಕುಂಠದಲ್ಲಿ ಭಗವಾನ್ ಮಹಾವಿಷ್ಣುವಿನ ಪಾದಗಳಲ್ಲಿ ಮೋಕ್ಷ ಮುಕ್ತಿಯನ್ನು ಪಡೆಯುತ್ತಾರೆ. ನಂತರ ಅವರು ಈ ಜನ್ಮದಲ್ಲಿಯೇ ವೈಕುಂಠವನ್ನು ಪಡೆಯುತ್ತಾರೆ. ಮಾನವ ಜನ್ಮ ಬಲು ಚಿಕ್ಕದು. ಇಂದು ಇರುವವರು ನಾಳೆ ಇರುವುದಿಲ್ಲ. ಎಷ್ಟು ದಿನ ಬದುಕಿರುತ್ತೇವೋ ಅಷ್ಟು ದಿನ ಭಗವಂತನ ನಾಮಸ್ಮರಣೆ ಮಾಡುತ್ತಾ ನಮ್ಮ ಪಾಪಗಳನ್ನು ಕಳೆದುಕೊಳ್ಳುತ್ತಾ ಈ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ನಮ್ಮ ಕೈಯಲ್ಲಿ ಒಳ್ಳೆಯದು ಮಾಡಲಿಕ್ಕೆ ಆಗದೆ ಹೋದರೂ ಪರವಾಗಿಲ್ಲ, ಆದರೆ ಕೆಟ್ಟದನ್ನು ಯಾರಿಗೂ ಮಾಡಬಾರದು. ಯಾರಾದರೂ ನಮಗೆ ಕೆಟ್ಟದ್ದು ಮಾಡಿದರೆ ಅವರಿಗೆ ತಿರುಗಿ ಶಾಪ ಹಾಕಬೇಡಿ, ಬದಲಿಗೆ ಭಗವಂತನಿಗೆ ಅರ್ಪಿಸಿ. ಅವನೇ ನೋಡಿಕೊಳ್ಳುತ್ತಾನೆ. ನೀವು ಹಿಂದಿನ ಜನ್ಮದಲ್ಲಿ ಯಾರಿಗಾದರೂ ಕೆಟ್ಟದ್ದು ಮಾಡಿದ್ದರೆ ಅವರು ಈ ಜನುಮದಲ್ಲಿ ನಿಮಗೆ ಕೆಟ್ಟದ್ದು ಮಾಡಿರುತ್ತಾರೆ ಅಷ್ಟೇ. ಇದು ಕರ್ಮ ಸಿದ್ಧಾಂತದ ಪ್ರಕಾರ ನಡೆದಿರುತ್ತದೆ. ಈ ಸತ್ಯ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಆದ್ದರಿಂದ ಯಾರಿಗೂ ಕೆಟ್ಟದ್ದನ್ನು ಬಯಸಬೇಡಿ. ಜನರನ್ನು ನಂಬದೆ ಜನಾರ್ದನನನ್ನು ನಂಬಿ, ನಿಮಗೆ ಒಳ್ಳೆಯದಾಗುತ್ತೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಶ್ರೀ ಕೃಷ್ಣಾರ್ಪಣಮಸ್ತು. ನಮಸ್ಕಾರ.